ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರಿಗೆ ಹೆಚ್ಚಳವನ್ನು ಮಾಡ್ತಾ ಇದ್ದಾರೆ ಅಂಥೇಳಿ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಇದ್ರ ಬಗ್ಗೆ ನನಗೆ ಕೂಡ ತುಂಬ ಕಮೆಂಟ್ಸ್ಗಳು ಕೂಡ ಬಂದು ಹೆಚ್ಚಳ ಮಾಡ್ತಾ ಇದ್ದಾರಾ ಅಂತ ಹೇಳ್ತಾ ಇದ್ರ, ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ ಕೂಡ ಸಾಕಷ್ಟು ಕಮೆಂಟ್ಸ್ಗಳು ಬಂತು. ಜೊತೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ಹೆಚ್ಚಳ ಆಗಿದೆ ಅನ್ನೋದು ಕೂಡ ತಿಳಿಸಿ ಅಂತಲೂ ಕೂಡ ಕಮೆಂಟ್ಗಳು ಬಂದಿದೆ. ಅಂಥವರಿಗೆ ಇಲ್ಲಿ ಪಿಂಚಣಿದಾರರಿಗೆ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳಿದ್ನಲ್ಲ, ಅದು ಎಷ್ಟು ಹೆಚ್ಚಳ ಆಗಿದೆ. ಜೊತೆಗೆ ಇಲ್ಲಿ ಬಂದುಬಿಟ್ಟು ಕಳೆದ ವೀಡಿಯೋಗಳಲ್ಲಿ ನಾನು ತಿಳಿಸಿದೆ ಇಷ್ಟು ಮಾತ್ರನೇ ಹೆಚ್ಚಳ ಆಗಿದೆ ಅಂತೇಳಿ. ಆದರೆ ಇಲ್ಲಿ ತಿಳಿದು ಬಂದಿರುವಂಥ ವಿಚಾರ ಏನಂದರೆ, ಇವತ್ತು ಪಿಂಚಣಿದಾರರಿಗೆ ಲೇಟೆಸ್ಟಾಗಿ ಬಂದಿರುವ ಅಪ್ಡೇಟ್ಸ್ ಏನಪ್ಪ ಅಂದರೆ, ನಿಮ್ಮ ವಯಸ್ಸಿನ ಆಧಾರದ ಮೇಲೆ ಇಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ವಯಸ್ಸಿನವ್ರಿಗೆ ಎಷ್ಟು ಹೆಚ್ಚಳ ಆಗ್ತಿದೆ, ಅದರಲ್ಲೂ ಕೂಡ ಇದು ಜಾರಿಗೆ ಬರೋದು ಕೂಡ ಮುಖ್ಯ ಕಾರಣ ಏನು, ಸೊ ಸಂಪೂರ್ಣ ಮಾಹಿತಿ ಅಂದರೆ ಪಿಂಚಣಿದಾರರು ಅಂದರೆ ಲೇಟೆಸ್ಟ್ ಆಗಿರುವಂಥ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ, ಪಿಂಚಣಿದಾರರು ಏನಿದ್ದಾರೆ ಅಂಥವ್ರಿಗೆ ಎಂಬತ್ತು ವರ್ಷ ಏನು ದಾಟಿರ್ತಾರೆ, ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋಂಥವ್ರು ಎಂಬತ್ತು ವರ್ಷ ದಾಟಿದರೆ ಮಾತ್ರ ಅಂಥವರಿಗೆ ಇಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ಸಿಗ್ತಾ ಇತ್ತು ಅಂಥೇಳಿ ಕಳೆದ ವೀಡಿಯೋ ಅಂದರೆ ಕಳೆದ ಟೈಮಲ್ಲಿ ಇಲ್ಲಿ ತಿಳಿಸಿದ್ರು ಸರ್ಕಾರದವರು. ಅಂದರೆ ಈಗಲೂ ಕೂಡ ಅದು ನಡೀತಾ ಇತ್ತಂತೆ. ಅವರ ವಯಸ್ಸಿಗೆ ಎಂಬತ್ತು ವರ್ಷ ಆಗಿದ ತಕ್ಷಣ ಮಾತ್ರನೇ ಪಿಂಚಣಿಲಿ ಏನು ಪಿಂಚಣಿ ಬರ್ತಾಯಿತ್ತು ಅವ್ರಿಗೆ ಇಪ್ಪತ್ತು ಪರ್ಸೆಂಟಷ್ಟು ಆ್ಯಡ್ ಮಾಡಿ ಕೊಡ್ತಾಯಿದ್ರು ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಆದರೆ ಇದ್ರ ಬಗ್ಗೆ ಸರ್ಚ್ ಮಾಡಿದಾಗ, ಅಂದರೆ ಇದ್ರ ಬಗ್ಗೆ ತನಿಖೆ ನಡೆದಾಗ ಇಲ್ಲಿ ಕಂಡು ಬಂದಿರುವಂಥ ವಿಚಾರ ಏನಪ್ಪ ಅಂತಂದರೆ, ಏನು ಅರವತ್ತೈದು ವರ್ಷದ ಮೇಲೆ ಏನಿರ್ತಾರೆ ಅಂಥವರಿಂದ ಹಿಡಿದು, ಅಂದರೆ ಅಂಥವ್ರಿಗೆ ಮತ್ತು ಎಂಬತ್ತು ವರ್ಷದ ಒಳಗಡೆ ಇರ್ತಾರಲ್ಲ ಅಂಥವ್ರಿಗೆ ಆರ್ಥಿಕ ನೆರವು ಏನೋ ಅವರ ಒಂದು ಆರ್ಥಿಕದ ಏನಿರುತ್ತೆ ಅದು ಪರಿಸ್ಥಿತಿ ಸಬಲವಾಗೋದಕ್ಕೆ, ಅಂದರೆ ಅವರ ಪರಿಸ್ಥಿತಿ ಸರಿಯಾಗಿ ಆಗೋದಕ್ಕೆ ಹೆಚ್ಚಿನ ಹಣ ಬೇಕಾಗತ್ತೆ. ಹಾಗಾಗಿಬಿಟ್ಟು ಅಂಥವರಿಗೆ ಇಲ್ಲಿ ಸರ್ಕಾರದವರು ಇಂತಿಷ್ಟು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ವಿ ಪಿಂಚಣಿಲಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಮುಂಚೆ ಏನಾಗ್ತಿತ್ತು, ಅವ್ರ ವಯಸ್ಸು ಎಂಬತ್ತು ವರ್ಷ ದಾಟಿದ್ರೆ ಮಾತ್ರನೇ ಅಂಥವ್ರಿಗೆ ಪ್ರತಿ ಸರಿ ಎಷ್ಟು ಎಂಬತ್ತು ವರ್ಷದವ್ರು ಕೂಡ ಪ್ರತಿ ಸರಿ ತಿಂಗಳು ಏನು ಕೊಡ್ತಾಯಿದ್ರು ಅಷ್ಟೇ ಹಣವನ್ನೇ ಕೊಡ್ತಾಯಿದ್ರು. ಆದರೆ ಇಲ್ಲೂ ಕೂಡ ಹಣವನ್ನು ಹೆಚ್ಚಳ ಮಾಡ್ತಾ ಇರಲ್ಲ. ಅವ್ರಿಗೆ ಎಂಬತ್ತು ವರ್ಷ ದಾಟಿದ ನಂತರ ಅಂಥವ್ರಿಗೆ ಇಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ಆ್ಯಡ್ ಮಾಡಿ ಕೊಡ್ತಾಯಿದ್ರು. ಸೊ ಆದರೆ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರ ಒಂದು ಪರಿಸ್ಥಿತಿ ತುಂಬ ಸಬಲವಾಗೋದಕ್ಕೆ, ಅಂದರೆ ಅಂಥವ್ರಿಗೆ ತುಂಬ ಕಷ್ಟಗಳಿರೋದ್ರಿಂದ ಅವರ ಒಂದು ಔಷಧಿಗಳಾಗಿರ್ಬೋದು ಅಥವಾ ಅವರ ಒಂದು ಪರಿಸ್ಥಿತಿಗೆ ತಕ್ಕಂತಾಗಿರ್ಬೋದು ಹಣ ಹೆಚ್ಚಾಗಿ ಬೇಕಾಗಿರುತ್ತೆ. ಅಂಥವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರದವರು ಆ ವಯಸ್ಸಿನ, ಅಂದರೆ ಯಾವ ವಯಸ್ಸು ಎಷ್ಟಿದೆಯೋ ಎಷ್ಟು ವಯಸ್ಸಿನ ಪಿಂಚಣಿದಾರರಿದ್ರೋ ಆ ವಯಸ್ಸಿನ ಮೇಲೆ ಇಲ್ಲಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನು ಅಂದರೆ ಎಷ್ಟು ವಯಸ್ಸಿನವ್ರಿಗೆ ಎಷ್ಟು ಹಣ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ಇಲ್ಲಿ ತಿಳಿಸ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬಾರ್ದು, ಕೊನೆಯ ತನಕ ನೋಡಬೇಕು. ಸೊ ಈಗ ಮೊದಲನೇದಾಗಿ ಏನೋ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸ್ದೆ. ಹಾಗಾದರೆ ಯಾವ ವಯಸ್ಸಿನವ್ರಿಗೆ ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋ ಕೂಡ ಮೊದಲನೇದಾಗಿ ನೋಡೋಣ. ನಿಮ್ಮ ವಯಸ್ಸು ಏನಾದರೂ ಅರವತ್ತೈದು ವರ್ಷ ಆಗಿದ್ದರೆ, ಅರವತ್ತೈದು ವರ್ಷದ ಮೇಲ್ಪಟ್ಟವ್ರು ಯಾರಾದರೂ ಇದ್ದರೆ ಅಂಥವರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಐದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡಿದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇನ್ನು ಎಪ್ಪತ್ತು ವರ್ಷದ ಮೇಲ್ಪಟ್ಟವ್ರು ಯಾರೆಲ್ಲ ಪಿಂಚಣಿ ಪಡ್ಕೊಳ್ತಾ ಇರ್ತೀರ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತಂದರೆ ಅವರಿಗೆ ಹತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡಿದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ನಿಮ್ಮ ವಯಸ್ಸು ಬಂದುಬಿಟ್ಟು ಎಪ್ಪತ್ತೈದು ವರ್ಷದ ಮೇಲ್ಪಟ್ಟವ್ರು ಯಾರಾದರೂ ಇದ್ರಿ ಅಂದರೆ ಅಂಥವರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರಿ ಅಂತಂದರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಹದಿನೈದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಈಗ ನೀವೇನಾದರೂ ಎಂಬತ್ತು ವರ್ಷದ ಮೇಲ್ಪಟ್ಟವರಾಗಿದ್ರಿ ಅಂದರೆ ಎಂಬತ್ತೈದು ಆಗಿರ್ಬೋದು, ತೊಂಬತ್ತಾಗಿರ್ಬೋದು, ಸೊ ಅಂಥವ್ರು ಏನಾದರೂ ಇದ್ರಿ ಅಂತಂದರೆ ಅಂಥವರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರಿ ಅಂದರೆ ಅಂಥವರಿಗೆ ಇಲ್ಲಿ ಸರ್ಕಾರದವರು ಇಪ್ಪತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಇಷ್ಟೇ ಹೇಳಿರೋಂಥದ್ದು, ನೆಕ್ಸ್ಟ್ ಯಾವುದೇ ರೀತಿ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿಲ್ಲ. ಅರವತ್ತೈದು ವಯಸ್ಸಿನ ಮೇಲ್ಪಟ್ಟವ್ರಿಗೆ ಐದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ. ಎಪ್ಪತ್ತು ಪ ಎಪ್ಪತ್ತನೇ ವಯಸ್ಸಿನವ್ರಿಗೆ ಏನೋ ಅಂಥವ್ರಿಗೆ ಹದಿನೈದು ಹತ್ತು ಹತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ. ಎಪ್ಪತ್ತೈದನೇ ವಯಸ್ಸಿನವ್ರಿಗೆ ಹದಿನೈದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ. ಅದೇ ಎಂಬತ್ತು ವಯಸ್ಸಿನವ್ರಿಗೆ ಏನಿರ್ತಾರೆ ಅಂಥವ್ರಿಗೆ ಇಪ್ಪತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇದು ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವರು ತುಂಬಾ ಕ್ವಶನ್ಸ್ ಇತ್ತು ಅಂತಲೇ ಹೇಳ್ಬೋದು. ತುಂಬ ಕಮೆಂಟ್ಸ್ಗಳು ಕೂಡ ಬಂತು ಈ ಥರ ಒಂದು ಪಿಂಚಣಿ ವಿಷಯ ಬಗ್ಗೆ ವೀಡಿಯೋ ಮಾಡಿದಾಗೆಲ್ಲ. ಸೊ ತುಂಬಾ ಕಮೆಂಟ್ಸ್ಗಳು ಬಂತು. ಅಲ್ಲಿ ಬಂದಿರೋದು ಇಷ್ಟೇ, ಎಷ್ಟು ಹೆಚ್ಚಳ ಆಗಿದೆ ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ. ಅಂಥವ್ರಿಗೆ ಇವತ್ತಿನ ವೀಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸಾಕಷ್ಟು ಕಮೆಂಟ್ಗಳು ಕೂಡ ಬಂದು ಏನೋ ವಿಧವೆ ವೇತನ ಕೂಡ ಎಷ್ಟು ಹೆಚ್ಚಳ ಆಗಿದೆ, ಅಂಗವಿಕಲರು ಕೂಡ ಎಷ್ಟು ಹೆಚ್ಚಳ ಆಗಿದೆ, ಮತ್ತು ಏನು ಬೇರೆ ಬೇರೆ ಥರ ಪಿಂಚಣಿಗಳಿಗೆ ಎಷ್ಟು ಹೆಚ್ಚಳ ಆಗಿದೆ, ಮನಸ್ವಿನಿ ಯೋಜನೆ ಆಗಿರ್ಬೋದು ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ ಕೂಡ ಸಾಕಷ್ಟು ಕಮೆಂಟ್ಗಳು ಕೂಡ ಬಂದವು. ಅದ್ರ ಬಗ್ಗೆ ಕೂಡ ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ ನೀವೇನಾದ್ರು ತಿಳ್ಕೋಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಪಿಂಚಣಿ ಪಡಿತಾ ಇದ್ದಂಥವರೆಲ್ಲರೂ ಕೂಡ ಇವತ್ತಿನ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.